ವರ್ಷಗಳಲ್ಲಿ ನಡ್ಕೊಂಡು ಬಂದ್ರು. ಎಷ್ಟು ಅದ್ಭುತವಾಗಿ ಹೈಜಾಕ್ ಮಾಡ್ತಿದ್ರು ಅಂತ ಕೇಳಿದ್ರೆ ಅವ್ರ ಕಾಲ ಮುಗೀತು. ಈಗ ಎಕ್ಸ್ಪೈರಿ ಡೇಟಿಗೆ ಬಂದ್ಬಿಟ್ಟಿದ್ದಾರೆ. ಹೇಗೆ ಮಾಡ್ತಾರೆ? ನಾನು ಕುವೆಂಪು ಉದಾಹರಣೆ ಹೋಗಿ ಹತ್ರ ಹೇಳಿ ಎರಡು ಉದಾಹರಣೆ, ನಾನು ಕಾಫಿ ಬರ್ತೀನಿ ಅಂತಲೇ. ಕುವೆಂಪು ಅವರನ್ನ ಸಮಾಜವಾದಿ ಅಂತ ಕರೆದ್ರು. ಯಾವ ನೆಲದಲ್ಲಿ ಸಮಾಜವಾದಿ ಸ್ವಾಮಿ ಕುವೆಂಪು ಅವರು? ಕುವೆಂಪು ಅವರೊಬ್ಬ ರಾಷ್ಟ್ರಕವಿ ಅವರು. ಈಗ ತಾನೇ ನಾವು ಹೇಳ್ದ ಅಂತಾನೆ ಕುವೆಂಪು ಅವರು ಸಮಾಜವಾದಿ ಅಂತ ಕರೆದ್ರು. ಕುವೆಂಪು ಅವ್ರನ್ನ ಏನು ಕ್ಷೇತ್ರವಾದಿ, ಭಾಷಾವಾದಿ ಅಂತ ಕರೆದು ಬಿಟ್ರು ಅಂತಲೇ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭಾರತ್ ಮಾತೆ ತಾಯಿ, ಕನ್ನಡ ಮಾತೆ ಆಕೆ ಮಗಳು, ಭಾರತ್ ಮಾತೆ ಅಕ್ಕ, ಕನ್ನಡ ಮಾತೆ ತನ್ನ ಆಕೆ ತಂಗಿ ಅಂತ ಹೇಳಿರ್ತಕ್ಕಂಥ ಒಬ್ಬ ಕವಿಯನ್ನ ಅವರನ್ನ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನ ಪಡೆದ್ರು. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಹಿಗ್ಗದೆಯೇ ಕುಗ್ಗದೆಯೇ ಜಗ್ಗಿ ನಡೆ ಮುಂದೆ, ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ ಮೂಡುವುದು ಮೂಡುವುದು ನವಭಾರತದ ಲೀಲೆ. ಎಷ್ಟು ಜನ ಕವಿಗಳು ಬರೆದಿದ್ದಾರೆ ಇಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ವಾಕ್ಯವನ್ನ. ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ ಮೂಡುವುದು ಮೂಡುವುದು ನವಭಾರತದ ಲೀಲೆ. ಯಾರು ಹೇಳಿದ್ರು? ಕುವೆಂಪು ಅವರು. ಅವ್ರಿಗೂ ರಾಷ್ಟ್ರೀಯತೆಗೂ ಸಂಬಂಧನೇ ಇಲ್ಲ, ಅವ್ರು ಸಮಾಜವಾದಿ ಅಂತ ಹೇಳ್ಬಿಟ್ರು. ಸಮಾಜವಾದಿ ಅಂತ ಹೇಳಿ, ಆದ್ರೆ ಕುವೆಂಪು ಅವ್ರಿಗೂ ರಾಷ್ಟ್ರೀಯತೆಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ, ಕುವೆಂಪು ಅವ್ರಿಗೂ ದೇಶಭಕ್ತಿಗೂ ಸಂಬಂಧ ಇಲ್ಲ ಅಂದ್ರೆ, ಕುವೆಂಪು ಅವ್ರಿಗೂ ಆಧ್ಯಾತ್ಮಿಕತೆ ಸ್ಪಿರಿಚುಯಾಲಿಟಿಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ, ಕುವೆಂಪು ಅವ್ರಿಗೂ ಹಿಂದುತ್ವಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ, ನೀವೇನೋ ವಾಮಪಂಥೀಯರು ಮತ್ತು ಎಡಚರು ನೀವು ಇವ್ರನ್ನ ಟ್ವಿಸ್ಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಅನ್ಬೇಕು. ಸ್ವಾಮಿ ವಿವೇಕಾನಂದರ ಬಗ್ಗೆ ಕನ್ನಡ ಕಂಡಿರ್ತಕ್ಕಂಥ ಸಾಹಿತ್ಯಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯಗಳನ್ನು ಬರೆದಿರ್ತಕ್ಕಂಥ ಕುವೆಂಪು ಅವರು. ಅವ್ರಿಗೂ ಹಿಂದುತ್ವಕ್ಕೂ ಸಂಬಂಧ ಇಲ್ಲ ಅಂದ್ರೆ ಅದು ಹೇಗೆ? ಅವ್ರಿಗೂ ಸ್ಪಿರಿಚುಯಾಲಿಟಿಗೆ ಆಧ್ಯಾತ್ಮಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಹೇಗೆ? ವಿವೇಕಾನಂದರು ಒಂದು ಅವಮಾನದ ವಾಕ್ಯವನ್ನ ಕೇಳಿದ ಮೇಲೆ ಅಮೆರಿಕದಲ್ಲಿ the song of A Sannyasin ಅಂತ ಒಂದು ಅಶು ಕವಿತೆಯನ್ನು ಬರೀತಾರೆ. ಉದ್ದ, ಅದೊಂಥರ ಖಂಡಕವನ ತರ ಇದೆ ಅದು, ಒಂದು ಉದ್ದಕ. ಅದ್ಭುತವಾಗಿ ಟ್ರಾನ್ಸ್ಲೇಟ್ ಮಾಡ್ತಾರೆ, ಭಾಷಾಂತರ ಮಾಡ್ತಾರೆ ಕುವೆಂಪು ಅವರು. The song of A ಸನ್ಯಾಸಿನ ಕುವೆಂಪು ಅವರು ಅದ್ಭುತವಾಗಿ ಭಾಷಾಂತರ ಮಾಡ್ತಾರೆ. ಏಳು ಮೇಲೆ ಏಳು ಸಾಧುವೆ ಹಾಡು ತ್ಯಾಗಿಯ ಹಾಡನ್ನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನ್ನು. ಅದ್ಭುತವಾಗಿ ಟ್ರಾನ್ಸ್ಲೇಟ್ ಮಾಡ್ತಾರೆ ಕುವೆಂಪು ಅವರು. ಅಂತ ಕುವೆಂಪು ಅವ್ರನ್ನ ಹಿಂದುತ್ವಕ್ಕೆ ವಿರೋಧಿ, ಅಂತ ಕುವೆಂಪು ಅವ್ರನ್ನ ಆಧ್ಯಾತ್ಮಕ್ಕೆ ವಿರೋಧಿ ಅಂದ್ರೆ ಏನು ಅಂದ್ರೆ ಸಮಾಜವಾದಿ ಅಂತ ಕರೆದು ಬಿಟ್ರು ಅಂತಲೇ. ಅದೇ ಕುವೆಂಪು ಅವರು 27 ಷಟ್ಪದಿಗಳಿರ್ತಕ್ಕಂಥ ತಾನಾಜಿ ಮಾಲ್ಸುರೆ ಬಗ್ಗೆ, 27 ಷಟ್ಪದಿಗಳಿರ್ತಕ್ಕಂಥ ಖಂಡಕಾವ್ಯವನ್ನ ತಾನಾಜಿ ಮಾಲ್ಸುರೆ ಬಗ್ಗೆ ಕುವೆಂಪು ಅವರು ಬರೆದಿದ್ದಾರೆ. ಕುವೆಂಪುವನ್ನ ಹಿಂದುತ್ವಕ್ಕೆ ವಿರೋಧಿ, ಆಧ್ಯಾತ್ಮಕ್ಕೆ ವಿರೋಧಿ, ಅವ್ರೇನು ರಾಷ್ಟ್ರೀಯತೆ ಅಲ್ಲ, ಅವ್ರದ್ದು ರಾಷ್ಟ್ರವಾದಿ ಅಲ್ಲ ಅಂತ ಹೇಳ್ಬಿಟ್ರು ಅಂತಾರೆ. ಹೀಗೆ ಈ ದೇಶದಲ್ಲಿ ಗಾಂಧೀಜಿಯನ್ನ, ನೇತಾಜಿ ಸುಭಾಷ್ ಚಂದ್ರ ಬೋಸನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ, ಈ ಥರದ ಎಲ್ಲರನ್ನೂ ಕೂಡ ತಮಗ್ ಬೇಕಾಗಿರ್ತಕ್ಕಂಥ ಒಂದು ಚೌಕಟ್ಟು ಒಳಗೆ ಕೂಡಿಸ್ತಕ್ಕಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಪ್ರಯತ್ನವನ್ನು ಭಗತ್ ಸಿಂಗ್ ಕಮ್ಯುನಿಸ್ಟ್ ಅಂತ ಹೇಳ್ಬಿಟ್ಟು, ಯಾವ ಕಾಲದ ಭಗತ್ ಸಿಂಗ್ ಯಾವ ಕಾರ್ನರಿಂದ ಕಮ್ಯುನಿಸ್ಟ್ ಅಂತ ಕರೆದ್ರು ಅಂತ ಗೊತ್ತಿಲ್ಲ. ಆ ಕಾಲದಲ್ಲಿ ಒಬ್ಬ ಯುವಕ, ಆ ಕಾಲದ ಅತ್ಯಂತ ಪ್ರಖ್ಯಾತವಾಗಿರ್ತಕ್ಕಂಥ ಘೋಷಣೆ ಇಂಕ್ವಿಲಾಬ್ ಜಿಂದಾಬಾದ್, ಅತ್ಯಂತ ಪ್ರಖ್ಯಾತವಾಗಿರ್ತಕ್ಕಂಥ ಘೋಷಣೆ ಇಂಕ್ವಿಲಾಬ್ ಜಿಂದಾಬಾದ್. ಇಲ್ಲೂ ಅನೇಕ ಘೋಷಣೆಗಳು ನಾವು ಕೂಗ್ತೀವಿ, ಜೊತೆಗಿರೋದ್ರಿಂದ ನಾವು ಕೂಗ್ತೀವಿ ಒಂದ್ಸಲ.
ಆತನು ಸಾಯ್ಬೇಕಾದ್ರೆ ಇಂಕ್ವಿಲಾಬ್ ಜಿಂದಾಬಾದ್ ಅಂತ ಹೇಳಿದ. ಅವನು ಇಂಕ್ವಿಲಾಬ್ ಜಿಂದಾಬಾದ್ ಅಂತ ಹೇಳಿದ, ಅದಕ್ಕೋಸ್ಕರ ಆತ ಕಮ್ಯುನಿಸ್ಟ್. ದೇಶಕ್ಕೋಸ್ಕರ ಜೀವ ಕೊಟ್ಟಿದ್ದಾರೆ. ಕಮ್ಯುನಿಸ್ಟ್ ಎಲ್ಲಾದ್ರೂ ದೇಶಕ್ಕೋಸ್ಕರ ಜೀವ ಕೊಡ್ತಾರ? ಕಮ್ಯುನಿಸ್ಟರು ಮತ್ತು ದೇಶ ಅನ್ನೋದಕ್ಕೆ ಸಂಬಂಧನೇ ಇಲ್ಲ. ಅವ್ರು ವಿಶ್ವ ಅಂತ ವಾದ ಮಂಡಿಸೋರು, ಗ್ಲೋಬಲ್ ಸಿಟಿಸನ್ಸ್ ಅಂತ ಹೇಳೋರು, ಬಾರ್ಡರ್ಲೆಸ್ ಸಿಟಿಸನ್ಸ್ ಅಂತ ಹೇಳೋರು. ಭಗತ್ ಸಿಂಗ್ ಭಾರತವನ್ನ ಸ್ವಾತಂತ್ರ್ಯಗೊಳಿಸೋದಕ್ಕೋಸ್ಕರ ಪ್ರಾಣ ಕೊಟ್ಟ. ನಗನಗ್ತಾ ನೇಣುಗಂಬಕ್ಕತ್ತದ, ಅವನನ್ನು ಕಮ್ಯುನಿಸ್ಟ್ರು ಅಂತ ಕರೆದ್ರು, ಅವನನ್ನ ಕಮ್ಯುನಿಸ್ಟ್ ಅಂತ ಕರೆದ್ಬಿಟ್ರು ಅಂತಲೇ. ಯಾಕೆ ಇಂಕ್ವಿಲಾಬ್ ಜಿಂದಾಬಾದ್ ಅಂತ ಹೇಳ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಹೀಗೆ ಈ ದೇಶದಲ್ಲಿ ಅನೇಕ ಸಂಗತಿಗಳನ್ನ ಎಡಪಂಥೀಯ ಧೋರಣೆಯ ಜೊತೆಗೆ ನೋಡ್ತಾ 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 ನಮ್ಮನ್ನ ಮತ್ತಷ್ಟು ಗುಲಾಮಿ ಮಾನಸಿಕತೆಯ ಜೊತೆಗೆ, ಕೊಲನೈಸ್ಡ್ ಮೈಂಡ್ ಸೆಟ್ ಜೊತೆಗೆ, ಮತ್ತಷ್ಟು ಗುಲಾಮಿ ಮಾನಸಿಕತೆಯ ಜೊತೆಗೆ, ಮತ್ತಷ್ಟು ಅರಾಷ್ಟ್ರೀಯ ತತ್ವದ ಜೊತೆಗೆ, ಮತ್ತಷ್ಟು ಹಿಂದುತ್ವಕ್ಕೆ ವಿರೋಧವಾಗಿರ್ತಕ್ಕಂಥ ಚಿಂತನೆಯ ಜೊತೆಗೆ ಜೋಡಿಸ್ತಾ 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 ದೇಶದೊಳಗೊಂದು ಅರಾಜಕ ಮನಸ್ಸುಗಳ ಒಂದು ದೊಡ್ಡ ಸಮೂಹವನ್ನು ನಿರ್ಮಾಣ ಮಾಡುವಂಥ ಪ್ರಯತ್ನ ಕಳೆದ 100 ವರ್ಷಗಳಲ್ಲಿ ನಡೆದಿದೆ. ಅರಾಜಕ ಮನಸ್ಸುಗಳನ್ನ ನಿರ್ಮಾಣ ಮಾಡುವಂಥ ಪ್ರಯತ್ನ. ಇವತ್ತು ಆ ಥರದ ಪ್ರಯತ್ನಗಳಿಗೆ ನೇಪಾಳದಲ್ಲಿ ಯಶಸ್ಸು ಸಿಕ್ತು, ಆ ಥರದ ಪ್ರಯತ್ನಗಳಿಗೆ ಬಾಂಗ್ಲಾದಲ್ಲಿ ಯಶಸ್ಸು ಸಿಕ್ತು, ಆ ಥರದ ಪ್ರಯತ್ನಗಳಿಗೆ ಬ್ರೆಜಿಲ್ನಲ್ಲಿ ಸ್ವಲ್ಪ ಯಶಸ್ಸು ಸಿಕ್ತು, ಆ ಥರದ ಪ್ರಯತ್ನಗಳಿಗೆ ಇವತ್ತು ಶ್ರೀಲಂಕಾದಲ್ಲಿ ಯಶಸ್ಸು ಸಿಕ್ತು. ಯಾಕೆಂದ್ರೆ ಈ ಥರದ ಸಂಗತಿಗಳು ಯಶಸ್ವಿ ಆಗಿದ್ದಕ್ಕೆ ಅಲ್ಲಿ ಅರಾಜಕ ಮನಸ್ಸುಗಳು ಜಾಸ್ತಿ ಆಗ್ತಾವೆ. ಅಲ್ಲೇನೋ ಅಧಿಕಾರ ಯಾರ್ದೋ ಹೋಯ್ತು, ಅಧಿಕಾರ ಯಾರ್ದೋ ಬಂತು, ಆ ಕಾರಣಕ್ಕೆ ಹೇಳೋದಿಲ್ಲ ನಾನು. ಆದ್ರೆ ಯಾವ ತರದ ಆಂದೋಲನಗಳನ್ನ ಈ ಎಡಪಂಥೀಯರು ಎಬ್ಬಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ, ಅದಕ್ಕೊಂದು ಅದ್ಭುತವಾಗಿರ್ತಕ್ಕಂಥ ಉದಾಹರಣೆ ಈ ತರದ ಎಲ್ಲ ದೇಶಗಳು. ಇದು ಒಂದ್ ದಿವಸದಲ್ಲಾಗಲ್ಲ, ಎರಡು ದಿವಸದಲ್ಲಾಗಲ್ಲ. ಹಾಗಾಗಿ ತಮ್ಮ ವಿಚಾರವನ್ನು ಹರಡ್ತಾ ಬಂದ್ರು ಕೆಲವು ರಾಜಕೀಯ ಮುಖಂಡರುಗಳು. ಆ ರಾಜಕೀಯ ಮುಖಂಡರುಗಳಿಗೆ ವೈಚಾರಿಕವಾಗಿ ತಾವು ಟೊಳ್ಳಿದ್ರಿಂದ ಅವ್ರಿಗೆ ಹಿಡ್ಕೊಳಕ್ ಒಂದು ಕೋಲ್ ಬೇಕಾಯ್ತು. ಏನ್ ಹಿಡ್ಕೊಳ್ಳೋದು? ಎಡಪಂಥೀಯರನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ಇವತ್ತು ನಮ್ಮ ರಾಜ್ಯದ ಅಧಿಕಾರದ ಪಡಸಾಲೆಗಳಲ್ಲಿರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲ, ಇರೋದು ಕಾಂಗ್ರೆಸ್ಸಿನ ಆಡಳಿತ. ಆದ್ರೆ ರಾಜಕೀಯದ ಪಡಸಾಲೆಯಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲ, ಇಲ್ಲಿರೋದೆಲ್ಲ ಲೆಫ್ಟಿಸ್ಟ್ಗಳು ಅಂತ. ಹಾಗಾಗಿ ಕರ್ನಾಟಕದ ದ್ವೇಷ ಭಾಷಣ ಮಸೂದೆ ಅಂತ ಒಂದು ಮಾಡ್ತಾರೆ. ಈಗ ಸೋಷಿಯಲ್ ಮೀಡಿಯಾವನ್ನ ಸ್ಕೂಪಿಂಗ್ ಮಾಡಕ್ಕೆ, ಅಂದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾವನ್ನ ಸಾಮೂಹಿಕವಾಗಿ ಸ್ಕ್ಯಾನಿಂಗ್ ಮಾಡಕ್ಕೆ ಸರ್ಕಾರ 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಟೂಲ್ ಅಂತ ಖರೀದಿ ಮಾಡ್ತಾ ಇದೆ. ಮಾಡ್ಬೋದು ಸರ್ಕಾರ. ಆದ್ರೆ ಇದೆಲ್ಲ ಯಾರು ಮಾಡಿಸ್ತಾ ಇದ್ದಾರೆ ಅಂತ ಕೇಳಿದ್ರೆ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಮನಸ್ಸುಗಳೆಲ್ಲ ಮಾಡಿಸ್ತಾ ಇರೋದು, ಅಲ್ಲಿರ್ತಕ್ಕಂಥ ಎಡಪಂಥೀಯ ಮನಸ್ಸುಗಳು. ಯಾಕಂದ್ರೆ ಇವತ್ತು ಸರ್ಕಾರದಲ್ಲಿರುವಂತ ಕೆಲವು ಪ್ರಮುಖರು ತಮ್ಮ ಬುದ್ಧಿಯನ್ನ ಔಟ್ಸೋರ್ಸ್ ಮಾಡ್ಬಿಟ್ಟಿದ್ದಾರೆ, ತಮ್ಮ ಬುದ್ಧಿಯನ್ನು ಔಟ್ಸೋರ್ಸ್ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಸಂಘದ ಶಾಂತವಾಗಿರ್ತಕ್ಕಂಥ ಪಥಸಂಚಲನಕ್ಕೆ ಕೋರ್ಟ್ಗೆ ಹೋಗ್ಬೇಕಾಗಿ ಬರುತ್ತೆ, ಭಾಷಣ ಮಾಡಕ್ಕೆ ಕೋರ್ಟ್ಗೆ ಹೋಗ್ಬೇಕಾಗಿ ಬರುತ್ತೆ, ಇವತ್ತು ಪುಸ್ತಕ ಬಿಡುಗಡೆಗೆ ಕೋರ್ಟ್ಗೆ ಹೋಗ್ಬೇಕಾಗಿ ಬರುತ್ತೆ. ಅನೇಕ ಕಡೆಗಳಲ್ಲಿ ಇಲ್ಲದೇ ಇರೋ ಕಾನೂನಿನ ಹೆಸರಿನಲ್ಲಿ ಪೊಲೀಸರ ಕೈಯಲ್ಲಿ ನೋಟಿಸ್ ಕೊಡಿಸ್ತಾರೆ. ಬಂದರೆ ಬಂದೇ ಇಲ್ಲ ಕಾನೂನು. ಆ ಪೊಲೀಸ್ನವರು ಪಾಪ ಅವ್ರು ಹೇಳಿದ್ದನ್ನು ಕೆಲವು ಸರಿ ಕೇಳಬೇಕಾಗುತ್ತೆ. ಆ ಕೇಳಿಬಿಟ್ಟು ಇವ್ರು ಈಗತ್ತಿಂದ ಮಂಗ ಆದ್ರು ಒಂದು ವ್ಯವಸ್ಥೆಯನ್ನು ಭ್ರಷ್ಟ ಮಾಡ್ತಾರೆ. ಯಾಕಂದ್ರೆ ತಮ್ಮ ಮನಸ್ಸುಗಳನ್ನ ಎಡಪಂಥೀಯ ವ್ಯಕ್ತಿಗಳಿಗೆ ಔಟ್ಸೋರ್ಸ್ ಮಾಡ್ಬಿಟ್ಟಿದ್ದಾರೆ ಕರ್ನಾಟಕದಂತ ರಾಜ್ಯಗಳು. ಇದು ಕಳೆದ 100 ವರ್ಷಗಳಲ್ಲಿ ಈ ತರ ದೊಡ್ಡ ಪ್ರಮಾಣದಲ್ಲಿ ನಮ್ಮ ದೇಶ ನಡ್ಕೊಳ್ತಾ ಬಂತು.
ದೊಡ್ಡ ಪ್ರಮಾಣದಲ್ಲಿ ನಡ್ಕೊಳ್ತಾ ಬಂತು. ಹಾಗಾಗಿ ಶಿವಾಜಿಯನ್ನ ಈ ಮಕ್ಕಳು ಈಗ ಸ್ವಲ್ಪ ಬದಲಾವಣೆ ಆಗಿದೆ. ಶಿವಾಜಿಯನ್ನ ನಮ್ಮ ಕಾಲದಲ್ಲಿ ಮಕ್ಕಳು ಬೆಟ್ಟದ ಇಲಿ ಅನ್ನುವಂಥ ಶಬ್ದದಲ್ಲಿ ಓದ್ತಾ ಬಂದರು. ಬೆಟ್ಟದ ಇಲಿ ಅನ್ನೋದು ಮೌಂಟೇನ್ ರ್ಯಾಟ್ ಅಂತ. ಯಾರು? ಶಿವಾಜಿ ಮಹಾರಾಜ. ನಾನು ಓದಿರೋದು ಮೌಂಟೇನ್ ರ್ಯಾಟ್ ಅಂತ, ನೀವು ಓದಿದಿರಿ ಅಂತ ಹೇಳ್ತಾ ಇದ್ದೀವಿ. ಇವತ್ತಿನ ಮಕ್ಕಳು ಒಂದು ಸ್ವಲ್ಪ ಅದೃಷ್ಟವಂತರು. ನಿಮಗೆ ಡಾಕ್ಟರ್ ಸುಧಾಕರ್ ರಾವ್ ಸಲ್ಲಿ ಥರದ ಲೆಕ್ಚರರ್ಗಳು ಇದ್ದಾರೆ, ಹಾಗೆ NEPನೂ ಬಂದಿದೆ, ಹಾಗೆ ಈ ಮಂಥನದಲ್ಲಿ ತುಂಬ ಸತ್ಯಗಳು ಹೊರಗೆ ಬರ್ತಾ ಇದ್ದಾವೆ. ಸುಳ್ಳನ್ನ ಬಹಳ ಪ್ರಬಲವಾಗಿ ಇಡೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ಯಾರಿಗೆ 50, 60, 70 ವರ್ಷ ಆಗಿದೆ, ನಾವೆಲ್ಲ ಟೆಕ್ಸ್ಟ್ ಬುಕ್ಗಳಲ್ಲಿ ಶಿವಾಜಿಯನ್ನು ಮೌಂಟೇನ್ ರ್ಯಾಟ್ ಅಂತ ಓದಿರೋದು, ಬೆಟ್ಟದ ಇಲಿ ಅಂತ ಓದಿರೋದು. ಒಂದು ಶೃಂಗೇರಿ ಮಠಕ್ಕೆ ಏನೋ ಒಂದಷ್ಟು ದಾನ ಕೊಟ್ಟ ಅನ್ನೋ ಏಕೈಕ ಕಾರಣಕ್ಕೆ ಇವತ್ತು ನಮ್ಮ ರಾಜ್ಯದ ಟೆಕ್ಸ್ಟ್ ಬುಕ್ಗಳಲ್ಲಿ ಇವತ್ತಿಗೂ ಕೂಡ ಟಿಪ್ಪು ಸುಲ್ತಾನ್ ಅಂತ ಕೇಳಿದ್ರೆ ಯಾರು ವಿಗ್ರಹ ಭಂಜಕನೋ, ಯಾರು 70,000 ಕ್ರಿಶ್ಚಿಯನ್ರನ್ನು ಸಂಹಾರ ಮಾಡಿದ್ನೋ. ನಾನು ಶ್ರೀರಂಗಪಟ್ಟಣದ ಮಡಿಲಲ್ಲಿ ಸೆರಗಿನಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ಯಾರು 70,000 ಕ್ರಿಶ್ಚಿಯನ್ರನ್ನ ನರಮೇಧ ಮಾಡಿದ್ನೋ, ಯಾರು 1 ಲಕ್ಷಕ್ಕಿಂತ ಜಾಸ್ತಿ ಜನ ಮಂಡ್ಯ ಮತ್ತು ಮೈಸೂರು ಇವತ್ತಿನ ಚಾಮರಾಜನಗರ ಜಿಲ್ಲೆಗಳಲ್ಲಿ ಹಿಂದೂಗಳನ್ನ ನರಮೇಧ ಮಾಡಿದ್ನೋ, ಯಾರು ಅನೇಕ ವಿಗ್ರಹಗಳ ದೇವಸ್ಥಾನಗಳನ್ನ ಭಂಗ ಮಾಡಿದ್ನ, ಯಾರು ಶ್ರೀರಂಗಪಟ್ಟಣದ ದೇವಸ್ಥಾನವನ್ನ ನಾಶ ಮಾಡೋದ್ರಲ್ಲಿ ಅಥವಾ ಅವತ್ತಿನ ದಿನಗಳಲ್ಲಿ ಹಾಳು ಮಾಡೋದ್ರಲ್ಲಿ ಒಂದು ಪ್ರಧಾನವಾಗಿರ್ತಕ್ಕಂಥ ಪಾತ್ರ ಇತ್ತು ಅಂತ ಟಿಪ್ಪು ಸುಲ್ತಾನನ್ನ ಇದೇ ಮನಸ್ಸುಗಳು ಶೃಂಗೇರಿಗೆ ಯಾವತ್ತೋ ಒಂದ್ ದಿವಸ ಯಾರು ಒತ್ತಾಯ ಕೊಟ್ಟನೋ ಗೊತ್ತಿಲ್ಲ, ಮತ್ತು ಒಬ್ಬ ದಿವಾನ್ ಪೂರ್ಣಯ್ಯ ಇದ್ರು ಅಂತ ಒಬ್ಬ ಅಧಿಕಾರಿ ಇದ್ದ ಅನ್ನೋ ಕಾರಣಕ್ಕೋಸ್ಕರ ಟಿಪ್ಪು ಸುಲ್ತಾನು ಅತ್ಯಂತ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರ ಅಂತ ನಮ್ಮವರೇ ಬರೆದು ಬಿಡ್ತಾರೆ. ಅವನೇ ಬರ್ದಿರೋ, ಅವನ ಆಸ್ಥಾನದವ್ರು ಬರ್ದಿರೋ ಇತಿಹಾಸ ಇದೆ. ನೀವು ಇಲ್ಲಿಂದ ಹಾಗೆ ತಮಿಳ್ನಾಡು ಕಡೆಗೆ ಹೋಗಿ ಗುಂಡ್ಲುಪೇಟೆ ದಾಟಿ ಚಾಮರಾಜನಗರ ದಾಟಿ ನೀವು ಕೊಯಮತ್ತೂರು ಜಿಲ್ಲೆಗೆ, ನೀಲಗಿರಿ ಜಿಲ್ಲೆಗೆ, ಭವಾನಿ ಜಿಲ್ಲೆಗೆ ಹೋದ್ರೆ ನಿಮಗೆ ದಂಡಿಯಾಗಿ ಒಕ್ಕಲಿಗರು ಸಿಗ್ತಾರೆ, ದಂಡಿಯಾಗಿ ಕನ್ನಡ ಮಾತಾಡೋರು ಸಿಗ್ತಾರೆ. ನಾನು ಆ ಕಡೆಯಿಂದ ಬಂದಿದ್ದೆ, ಈ ಕಡೆಯಿಂದ ಹೋಗ್ಲಿಲ್ಲ. ನಾನು ಆ ಕಡೆಯಿಂದ ಬಂದು ನಾಲ್ಕಾರು ಮನೆಗಳಿಗೆ ಕೇಳಿದೆ, ಕನ್ನಡ ಮಾತಾಡಲ್ಲ ಒಕ್ಕಲಿಗರು ಅಂತ ಹೇಳ್ತಾರೆ. ಇಬ್ರು MLAಗಳಿದ್ದಾರೆ, ಕನ್ನಡ ಮಾತಾಡಲ್ಲ, ತಮಿಳು ಮಾತಾಡ್ತಾರೆ. ನಾನೊಂದು 2-3 ಮನೇಲಿ ಆ ಥರ ಮನೆಗಳಿಗೆ ಪ್ರವಾಸ ಹೋದಾಗ ಹಿಂದಿನ ಎಲೆಕ್ಷನಲ್ಲಿ, ಅದ್ರ ಹಿಂದಿನ ಎಲೆಕ್ಷನ್, ನೀವೇನಿಲ್ಲಿ ತಮಿಳ್ನಾಡಲ್ಲಿ ಒಕ್ಕಲಿಗರು ಇಲ್ವಲ್ಲ, ತಮಿಳ್ನಾಡಲ್ಲಿ ಒಂದು ತಮಿಳ್ ಜಾತಿಲಿ ಒಕ್ಕಲಿಗ ಅನ್ನೋ ಜಾತಿ ಇಲ್ಲ, ಅವ್ರ ರೈತರ ಜಾತಿ ಬೇರೆ ಜಾತಿಗಳು, ತಮಿಳ್ನಾಡಲ್ಲಿ ಒಂದು ಒಕ್ಕಲಿಗ ಅಂತ ಇಲ್ವಲ್ಲ, ನೀವೇನಿಲ್ಲಿ ಅಂತ ಕೇಳಿದ್ರೆ ಅವರು ಆರಾಮಾಗಿ ಕತೆ ಹೇಳಿದ್ರು. ಮನೇಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಕತೆ ಹೇಳ್ತಾರೆ, ನಾವು ಹೇಗೆ ಓಡ್ ಬಂದು ಅಲ್ಲಿಗೆ ಅಂತ, ಮಂಡ್ಯದಿಂದ, ಮೈಸೂರಿಂದ, ಚಾಮರಾಜನಗರದಿಂದ, ಕೊಡಗಿನ ಈ ಭಾಗದಿಂದ ನಾವು ಹೇಗೆ ತಮಿಳ್ನಾಡಿಗೆ ಟಿಪ್ಪು ಸುಲ್ತಾನನ ಕ್ರೌರ್ಯವನ್ನ ಸಹಿಸಕ್ಕಾಗದೆ. ಹಿಂಸೆ ಬೇರೆ, ಎಲ್ಲ ಯುವ ಮನಸ್ಸುಗಳಿಗೆ ನಾನು ಹೇಳ್ತಾ ಇದ್ದೀನಿ, ಹಿಂಸೆ ಬೇರೆ, ಕ್ರೌರ್ಯ ಬೇರೆ, ಶಿಕ್ಷೆ ಬೇರೆ, ಹಿಂಸೆ ಬೇರೆ, ಕ್ರೌರ್ಯ ಬೇರೆ, ಈ ಮೂರು ಬೇರೆ ಬೇರೆ. ಶಿಕ್ಷೆ ನಾಗರಿಕ ಸಮಾಜದಲ್ಲಿದೆ, ಶಿಕ್ಷೆ ಕುಟುಂಬಗಳಲ್ಲಿದೆ, ಶಿಕ್ಷೆ ಈ ಥರದ ಎಲ್ಲ ವ್ಯವಸ್ಥೆಯಲ್ಲಿದೆ, ಪೊಲೀಸ್ ಅನ್ನುವಂಥ ವ್ಯವಸ್ಥೆಯಲ್ಲಿ, ನ್ಯಾಯಾಲಯ ಅನ್ನುವಂಥ ವ್ಯವಸ್ಥೆಯಲ್ಲಿ ಶಿಕ್ಷೆ ಇದೆ. ಹಿಂಸೆ ಕೂಡ ಕೆಲವು ಕಡೆಗಳಲ್ಲಿದೆ. ಆದರೆ ಕ್ರೌರ್ಯ ಕೆಲವೇ ಕೆಲವು ಪಶ್ಚಿಮದ ಮತಗಳು, ಇಸ್ಲಾಂ ಈ ರೀತಿಯ ಮತಗಳು ನಮ್ಮ ದೇಶಕ್ಕೆ ತಗೊಂಡ್ಬಂದ ಕ್ರೌರ್ಯವನ್ನ.
ಇವತ್ತು ನಾವು ಒಂದು ದಾರುಣವಾಗಿರ್ತಕ್ಕಂಥ ಘಟನೆಯ 1000 ವರ್ಷದಲ್ಲಿ ನಾವು ಕೂತ್ಕೊಂಡಿದ್ದೀವಿ ಒಂದ್ಸಲಿ. ಅದೇ ಸಂದರ್ಭದಲ್ಲಿ ನಾನು ಕಾಫಿರ ಕೂಡ ಬಿಡುಗಡೆ ಆಗ್ತಾ ಇದೆ. ಜನವರಿ 8, 9, 10 1026ನೇ ಇಸ್ವಿಯಲ್ಲಿ ಅದೇ ಸೋಮನಾಥ ದೇವಾಲಯವನ್ನು ಗಜನಿ ಮಹಮ್ಮದ್ ತಾನು ದಾಳಿ ಬಂದು ಆ ಸೋಮನಾಥದ ದೇವಸ್ಥಾನವನ್ನ ಆತ ಧ್ವಂಸ ಮಾಡ್ತಾನೆ. ಈಶ್ವರ ಲಿಂಗ, ಶಿವಲಿಂಗ ಏನಿತ್ತು ಅದನ್ನು ಕೂಡ ಕುಟ್ಟಿ ಕುಟ್ಟಿ ಪುಡಿ ಮಾಡುವಂತ ಕೆಲಸ ಮಾಡ್ತಾನಂತ. ಇದು ಕ್ರೌರ್ಯ, ಇದು ವಿಗ್ರಹ ಭಂಜನೆ, ಇದು ತರ್ಕ ಅಲ್ಲ. ನನ್ನ ದೇವ್ರು ಯಾಕೆ ದೊಡ್ಡವನು ಅಂತ ಮಾಡ್ತಕ್ಕಂಥ ವಾದ ಅಲ್ಲ ಇದು. ನನ್ನ ಧರ್ಮ ಯಾಕೆ ಒಳ್ಳೇದು ಅಂತ ಮಾಡ್ತಕ್ಕಂಥ ವಾದ ಅಲ್ಲ ಇದು. ಕತ್ತಿಯ ಬಲದ ಮೇಲೆ ಮತ ಪ್ರಚಾರ ಮಾಡ್ಲಿಕ್ಕೆ ಅಂತ ಹೊರಟಿರ್ತಕ್ಕಂಥ ಒಂದು ಭೀಷಣವಾಗಿರ್ತಕ್ಕಂಥ ಕ್ರೌರ್ಯಯುತವಾಗಿರ್ತಕ್ಕಂಥ ಮಾರ್ಗ. ಜನವರಿ 8, 9 ಈಗ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಮುಖ, ಅವ್ರ ಮನೆ, ಅವ್ರ ಸಂಸ್ಥೆ ಎಲ್ಲವೂ ಕೂಡ ನನ್ನ ಎದುರಿಗೆ ಕಣ್ಣಿಗೆ ಕಟ್ತಾಗಿದೆ. ಇದನ್ನೇ ಬಹಳ ವರ್ಷಗಳಷ್ಟು ಮುಂಚೆ, ಹತ್ರ ಹತ್ರ 300 ವರ್ಷಗಳಷ್ಟು ಮುಂಚೆ ಒಬ್ಬ ಕವಿ ಕೂಡ ಇದನ್ನೇ ಹೇಳಿದ್ದ, ಕಾರ್ಕಳದ ಮುದ್ದಣ ಕೂಡ ಇದನ್ನೇ ಹೇಳಿದ್ದ. ಆ ಪ್ರಕಾಶನ ಸಂಸ್ಥೆಯವರು ಬಹಳ ದುಃಖದಿಂದ ವೇದನೆಯಿಂದ ಹೇಳಿದ್ರು, ನೀವು ಹೇಳಿದ್ರಿ ಸರ್ ಇವೆಲ್ಲ ಪ್ರಕಟಣೆ ಮಾಡಿದೆ ದೊಡ್ಡ ದೊಡ್ಡ ಪುಸ್ತಕ, ನಾನು ಓದಿರುವ ಅನೇಕ ದೊಡ್ಡ ದೊಡ್ಡ ಪುಸ್ತಕಗಳನ್ನ ಪ್ರಕಾಶನ ಮಾಡಿದ್ದಂಥ ಪ್ರಕಾಶನ ಸಂಸ್ಥೆ. ಅದನ್ನ ಹೇಳ್ತಾ ಅವ್ರು ಹೇಳಿದ್ರ ಕಡೆಗೆ ನಮ್ಮ ಹೊಟ್ಟೆಪಾಡು ನಡೆಯೋ ಸರ್, ನಮ್ಮ ಅಂಗಡಿ ದಿನ ಬಾಗಿಲು ತೆಗೆಯೋದು ಮತ್ತು ನಮ್ಮ ನೌಕರರಿಗೆ ನಾವು ಸಂಬಳ ಕೊಡೋದು ಆ ಹಲ್ಲಿ ಶಕುನ ಇದೆಯಲ್ಲ ಆ ಪುಸ್ತಕದ ಮಾರಾಟದಿಂದ. ಇದು ಯಾವುದು ಪುಸ್ತಕದಲ್ಲಿ ನಮಗೆ ದುಡ್ಡು ಬರೋದಿಲ್ಲ, ಲಾಭನೂ ಬರೋದಿಲ್ಲ, ಜೀವನನೂ ನಡೆಯೋದಿಲ್ಲ ಸರ್, ಇದೆಲ್ಲ ನಟ್ಟದ್ದೇ ಬಾಬತ್ತು. ಇದನ್ನೇ ಹತ್ರ ಹತ್ರ ಸ್ವಲ್ಪ 300 ವರ್ಷಗಳ ಕೆಳಗೆ ಮುದ್ದಣ ಮನೋರಮೆಯರ ಸರಸ ಸಲ್ಲಾಪದ ಹೆಸರಿನಲ್ಲಿ ಮುದ್ದಣ, ಕಾರ್ಕಳದ ಮುದ್ದಣ ಸಾಹಿತಿ ಆತ ಹೇಳ್ತಾನ ಒಂದ್ಸಲಿ, ಲೇಖಕನಿಗೆ ಯಾವಾಗಲೂ ಅಂಟಿರ್ತಕ್ಕಂಥ ಒಂದು ವರ ಏನಂತ ಕೇಳಿದ್ರೆ ಸಪ್ತಾಕ್ಷರಿ ಮಂತ್ರ ಅಂತ ಆತ ಹೇಳ್ತಾನೆ. ನೀವು ಕೂಡ 10ನೇ ಕ್ಲಾಸಲ್ಲಿ 9ನೇ ಕ್ಲಾಸಲ್ಲಿ ಓದಿರ್ಬೋದು. ನನಗೆ 10ನೇ ಕ್ಲಾಸ್ನಲ್ಲಿ ಅದಿತ್ತು, ಆ ಪಾಠ ಇತ್ತು, ಆ ಗದ್ಯಕಾವ್ಯ. ಆತ ಹೇಳ್ತಾನೆ ಸಪ್ತಾಕ್ಷರಿ ಮಂತ್ರ ಸಾಹಿತಿಗಳಿಗೆ ಯಾವುದು ಅಂತ ಕೇಳಿದ್ರೆ ಸಪ್ತಾಕ್ಷರಿ ಮಂತ್ರ ನಮ್ಗೆ ಯಾವಾಗಲೂ ಶಾಶ್ವತವಾಗಿ ಅಂಟಿದ್ದು. ಆ ಸಪ್ತಾಕ್ಷರಿ ಮಂತ್ರ ಯಾವುದು ಅಂತ ಕೇಳಿದ್ರೆ ಆತ ಹೇಳ್ತಾನೆ ಭವತಿ ಭಿಕ್ಷಾಂ ದೇಹಿ ಅಂತ. ಲೇಖಕನಾಗಿರ್ತಕ್ಕಂಥವನು ಯಾವಾಗಲೂ ಬೇಡಿಯೇ ಬದುಕಬೇಕು ಅನ್ನುವಂಥ. ಅನೇಕರು ಅನ್ಕೊಳ್ತೇವೆ ನಾವು ಪಬ್ಲಿಷಿಂಗ್ ಹೌಸ್ ಅಂತ ಕೇಳಿದ್ರೆ ಚಂದ್ರಶೇಖರ್ ದಡದಪುರ ಏನೋ ದುಡ್ಡು ಮಾಡ್ತಾರೆ, ಚಂದ್ರಶೇಖರ್ ದಡದಪುರ ಇದರಲ್ಲೇನೋ ಆಸ್ತಿ ಮಾಡ್ತಾರೆ ಅಂತ ನೀವು ಅನ್ಕೊಂಡಿದ್ರೆ, ನಾನು ಹೇಳಿದ್ನಲ್ಲ, ಆ ಸಂಸ್ಥೆಯವ್ರು ಹೇಳಿದ್ರು ನಾವು ಅಂಗಡಿ ಬಾಗಿಲು ತೆಗೆಯೋದು, ನಮ್ಮ ಅಂಗಡಿ ಅವ್ರಿಗೆ ಸಂಬಳ ಕೊಡೋದು, ನನ್ನ ಹೊಟ್ಟೆಪಾಟು ನಡೆಯೋದು ಹಲ್ಲಿ ಶಕುನ ಪುಸ್ತಕದಲ್ಲಿ, ಉಳಿದಿದ್ದೆಲ್ಲವೂ ನಾನು ಸಮಾಜ ಸೇವೆ ಮಾಡ್ತೀನಿ ಅಂತ. ಹಾಗೆ ಇವತ್ತು ಪುಸ್ತಕ ಪ್ರಕಾಶನ ಅಂತಕ್ಕಂಥದ್ದು ಬಹಳ ಸುಲಭದ ಕೆಲಸ ಅಲ್ಲ, ಸಾಹಸದ ಕೆಲಸ ಅದು. ಅದನ್ನು ಮಾಡಬೇಕು ಅಂತ ಹೊರಟಿದ್ದಾರೆ. ಆ ಡಾಕ್ಟರ್ ಚಂದ್ರಶೇಖರ್ ದಡದಪುರ ಅವರು ಸುಧಾಕರ್ ಹೊಸಳ್ಳಿ ಅವ್ರ ಜೊತೆ ಕೈ ಜೋಡಿಸಿ ಸ್ವರಾಜ್ಯ ಪ್ರಕಾಶನವನ್ನು ತೆಗೆದಿದ್ದಾರೆ. ಇದು ಮೊದಲನೇ ಪ್ರಕಟಣೆ ಉದ್ಘಾಟನೆ. ಒಳ್ಳೆ ಸಭಿಕರ ಸಮ್ಮುಖದಲ್ಲಿ ಮಂಡ್ಯದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಇದು ಉದ್ಘಾಟನೆ ಆಗ್ತಾ ಇದೆ. ಆ ಪ್ರಕಾಶನದ ಉದ್ಘಾಟನೆ ಕೂಡ ಆಗ್ತಾ ಇದೆ. ಅದರ ಲಾಂಛನ ಮತ್ತು ಪ್ರಕಾಶನದ ಬಿಡುಗಡೆ ಅಂತ ಬರ್ದಿದ್ರಿ, ಅದಾಗ್ಲಿಲ್ಲ, ಮರ್ತೋಗಿ ಬಿಡಬೇಡಿ ಅಂತೇಳಿ ಅದರ ಲಾಂಛನ ಉದ್ಘಾಟನೆ ಮಾಡಬೇಕು ಅಂತ. ಹಾಗೆ ಪ್ರಕಾಶನ ಸಂಸ್ಥೆಯನ್ನ ಸಾಹಸದಿಂದ, ವ್ಯಾಪಾರಕ್ಕಲ್ಲ, ಬಿಸ್ನೆಸ್ಗಲ್ಲ, ಹಣಕ್ಕಲ್ಲ, ಬಟ್ ಸಮಾಜದ ಸೇವೆ ಮಾಡಲಿಕ್ಕೆ, ಸರಸ್ವತಿ ಸೇವೆ ಮಾಡಲಿಕ್ಕೆ ಇದು ಕೂಡ ಒಂದು ಅವಕಾಶ ಅಂತ ಆರಂಭ ಮಾಡಿರ್ತಕ್ಕಂಥ ಸನ್ಮಾನ್ಯ ಚಂದ್ರಶೇಖರ್ ದಡದಪುರ ಅವರೇ.
ಹಾಗೆ ಇವತ್ತಿನ ಪುಸ್ತಕದ, ಇವತ್ತು ಬಿಡುಗಡೆ ಆಗಿರ್ತಕ್ಕಂಥ ಪುಸ್ತಕದ ಲೇಖಕರು ನಾಡಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಧಾರ ಸಹಿತವಾಗಿರ್ತಕ್ಕಂಥ ಲೇಖನ, ಆಧಾರ ಸಹಿತವಾಗಿರ್ತಕ್ಕಂಥ ಭಾಷಣ ಮತ್ತು ಇತ್ತೀಚೆಗೆ ನಾಲ್ಕಾರು ಪುಸ್ತಕಗಳ ಆಧಾರ ಸಹಿತವಾಗಿ ಬರೆದಿರ್ತಕ್ಕಂಥ ಪುಸ್ತಕಗಳ ಲೇಖಕರಾಗೋದ್ರ ಮುಖಾಂತರ ಕರ್ನಾಟಕ ರಾಜ್ಯದ ಮುಕ್ತ ವಿಶ್ವವಿದ್ಯಾನಿಲಯ ಬೆಂಗಳೂರು ಇದರ ಪ್ರಾದೇಶಿಕ ನಿರ್ದೇಶಕರಾಗಿ, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಒಂದು ರಾಷ್ಟ್ರೀಯ ಸಂಘಟನೆ ಏನಿದೆ ಅದರ ಒಬ್ಬ ಕಾರ್ಯಕರ್ತರಾಗಿ, ಮಂಡ್ಯದ ಮಂಥನದ ಕಾರ್ಯಕರ್ತರಾಗಿ, ನಿಯತಕಾಲಿಕೆಗಳಿಗೆ, ಮ್ಯಾಗಝಿನ್ಗಳಿಗೆ ಮತ್ತು ನ್ಯೂಸ್ ಪೇಪರ್ಗಳಿಗೆ ಸದಾ ಬರೆಯುವಂಥ ಒಬ್ಬ ಲೇಖಕರಾಗಿ ಅನೇಕ ಪುಸ್ತಕಗಳು, ಭಾರತದ ಸಂವಿಧಾನ, ಭಾರತ ಸರ್ಕಾರ ಮತ್ತು ರಾಜಕೀಯ ಆ ಥರದ ಪುಸ್ತಕ, ಅವಿತಿಟ್ಟ ಅಂಬೇಡ್ಕರ್ ಅಂತಕ್ಕಂಥ ಪುಸ್ತಕ, ಈ ಥರದ ಅನೇಕ ಪುಸ್ತಕಗಳ ಲೇಖಕರಾಗಿ ಅವರೇ ಮುನ್ನುಡಿಯಲ್ಲಿ, ಪ್ರಿಫೇಸ್ನಲ್ಲಿ, ಪ್ರಸ್ತಾವನೆಯಲ್ಲಿ ಅವರೇ ಹೇಳ್ಕೊಂಡ ಹಾಗೆ ಅವರೊಬ್ಬ ಸಂವಿಧಾನದ ಪುಸ್ತಕದ ಶಾಶ್ವತ ವಿದ್ಯಾರ್ಥಿ ಅಂತ. ಹಾಗೆ ಈ ಪುಸ್ತಕ ಬರೀಬೇಕಾದ್ರೆ ಅವರು ತುಂಬ ಅಧ್ಯಯನನೂ ಮಾಡಿದ್ದಾರೆ. ನಾನು ಇಲ್ಲಿರ್ತಕ್ಕಂಥ ಎಲ್ರಿಗೂ ಈ ಪುಸ್ತಕ ಓದ್ಲಿಕ್ಕಿಂತ ಮುಂಚೆ ಕೆಲವರು ಲೇಖಕರ ಕಾರಣಕ್ಕೆ, ಸಂಘಟನೆ ಕಾರಣಕ್ಕೆ ಅನೇಕರು ಪುಸ್ತಕ ಓದಕ್ಕೆ ಮುಂಚೆನೇ ಒಪ್ಕೋತೀವಿ, ಇನ್ನು ಕೆಲವರು ಪುಸ್ತಕ ಓದಕ್ಕೆ ಮುಂಚೆನೇ ವಿರೋಧನೂ ಮಾಡ್ತೀವಿ. ಹೀಗೆ ಎರಡೂ ಥರದವರು ಇವತ್ತಿನ ಕಾರ್ಯಕ್ರಮದಲ್ಲಿ ಇರ್ಬೋದು, ನಮ್ಗೇನು ತೊಂದರೆ ಇಲ್ಲ ಅಂತಲೇ. ಆದರೆ ಪುಸ್ತಕವನ್ನು ಪರವಾಗಿ ಮಾತಾಡೋರು, ಪುಸ್ತಕದ ವಿರೋಧವಾಗಿ ಮಾತಾಡೋರು ಬೌದ್ಧಿಕ ಜಗತ್ತಿಗೆ ಪ್ರಾಮಾಣಿಕರಾಗಿ ಒಂದ್ಸಲಿ ನಾವು ಓದಬೇಕು. ಆ ಓದಕ್ಕಿಂತ ಮುಂಚೆ ಈ ಪುಸ್ತಕ ಬರೆಯೋದ್ರಲ್ಲಿ ಡಾಕ್ಟರ್ ಸುಧಾಕರ್ ಹೊಸಳ್ಳಿಯವರು ಕೊಟ್ಟಿರ್ತಕ್ಕಂಥ ಆಧಾರಗಳನ್ನ ನಮ್ಮಂಥ ಅನೇಕರು ನಾವು ಹೇಗೆ ಅಂತ ಕೇಳಿದ್ರೆ BL Santosh ಥರದ ಅನೇಕರು ನಾವು ಆಧಾರ ಅನೇಕ ಸಲ ಎಲ್ಲಿದೆ ಅಂತ ಗೊತ್ತಿಲ್ಲ, ನಂಬಿಕೆಯಿಂದ ಮಾತಾಡ್ತೀವಿ. ಆದರೆ ಡಾಕ್ಟರ್ ಸುಧಾಕರ್ ಹೊಸಳ್ಳಿ ಒಬ್ಬ ಶಿಕ್ಷಣ ತಜ್ಞರು ಕೂಡ, ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ತಪ್ಪು ದಾರಿಗೆ ಎಳಿಬಾರದು ಅಂತಕ್ಕಂಥ ಪ್ರಜ್ಞೆ ಇರ್ತಕ್ಕಂಥ ಶಿಕ್ಷಣ ತಜ್ಞರು. ಹಾಗಾಗಿ ಅವ್ರು ಕೋಟ್ ಮಾಡೋದು ಏನನ್ನ ಈ ಪುಸ್ತಕದಲ್ಲಿ, ಭಾರತದ ಸಂವಿಧಾನ ರಚನಾ ಸಭೆಯ ಚರ್ಚೆಗಳು. ಇದನ್ನು ಯಾರು ಅಲ್ಲಗಳೆಯಕ್ಕಾಗಲ್ಲ, ಯಾಕಂದ್ರೆ ಇವೆಲ್ಲ minutes of the meeting. Doctor Ambedkar ಮತ್ತು ಅವರ ಸಹಚರರು ಸುಮಾರು 1 ವರ್ಷಗಳ ಕಾಲ, ಸಾವಿರಾರು ಗಂಟೆಗಳ ಕಾಲ ನಡೆಸಿರ್ತಕ್ಕಂಥ ಚರ್ಚೆ, ಮಿನಿಟ್ಸ್ ಆಫ್ ಮೀಟಿಂಗ್ ಅನ್ನ ಡಾಕ್ಟರ್ ಸುಧಾಕರ್ ಹೊಸಳ್ಳಿ ಅವರ ಆಧಾರವಾಗಿ ನಾನು ಫಕೀರ ಅಂತಕ್ಕಂಥ ಪುಸ್ತಕವನ್ನು ಇವತ್ತು ಬರೆದಿದ್ದಾರೆ ಅಂತ. ಕಥೆನೂ ಅಲ್ಲ, ಕಾದಂಬರಿನೂ ಅಲ್ಲ, ಲೇಖನನೂ ಅಲ್ಲ, ಏನಲ್ಲ, ಆಧಾರ ಸಹಿತವಾಗಿ ಭಾರತದ ಸಂವಿಧಾನ ರಚನಾ ಸಭೆಯ ನಿರ್ಧಾರ ಚರ್ಚೆಗಳ ಸಂಪುಟ 10, ಸಂಪುಟ 3, ಸಂಪುಟ 1 ಅವರ ಆಧಾರವಾಗಿಟ್ಟು ಪ್ರತಿ ಪುಟದಲ್ಲಿ ಆಧಾರ ಕೊಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು, ಇದನ್ನು ಯಾರು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ತನ್ನದೇ ಪೆನ್ನಲ್ಲಿ ಅಥವಾ ತಾನೇ ಡಿಕ್ಟೇಟ್ ಮಾಡಿ ಬರ್ತಿರ್ತಕ್ಕಂಥ ಪುಸ್ತಕಗಳು, ಸರ್ಕಾರದ ಅಧಿಕೃತ ದಾಖಲೆಗಳು, ಪ್ರಸಾರಾಂಗದಲ್ಲಿ, ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ, ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ, ಅಖಿಲ ಇದು ರಾಷ್ಟ್ರೀಯ ಸಾಹಿತ್ಯ ಪರಿಷತ್ತಲ್ಲಿ, NCERTಯಲ್ಲಿ ಪ್ರಕಟ ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳ ಸಂಪುಟ 18, ಸಂಪುಟ 22, ಸಂಪುಟ 20, ಈ ಥರ ಹಾಗೆ epigraphy, introduction to constitution of India, ಈ ಥರದ ಹತ್ತಾರು ಪುಸ್ತಕಗಳನ್ನ ಮತ್ತು ಉಳಿದ ಲೇಖಕರುಗಳು ಬರೆದಿರ್ತಕ್ಕಂಥ ಹತ್ತಾರು ಪುಸ್ತಕಗಳನ್ನ ಇಟ್ಕೊಂಡು ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ನಿಜಕ್ಕೂ ಅರ್ಥ ಮಾಡ್ಕೊಳ್ಬೋದಾಗಿರ್ತಕ್ಕಂಥ ರೀತಿಯಲ್ಲಿ ನಾನು ಫಕೀರ ಅಂತಕ್ಕಂಥ ಪುಸ್ತಕವನ್ನು ಇವತ್ತು ಅವ್ರು ಬರೆದಿದ್ದಾರೆ ಡಾಕ್ಟರ್ ಸುಧಾಕರ್ ಹೊಸಳ್ಳಿ ಅವರು. ಕರ್ನಾಟಕದಲ್ಲಿ ಕಳೆದ 8-10 ವರ್ಷಗಳಿಂದ ಬಹುದೊಡ್ಡದಾಗಿರ್ತಕ್ಕಂಥ ಒಂದು ಬೌದ್ಧಿಕ ಮಂಥನ ನಡೀತಾ ಇದೆ. ಹೇಗೆ ಪೌರಾಣಿಕ ಕಾಲದಲ್ಲಿ ಅಮೃತ ಮಂಥನ ನಡೀತೋ, ಆ ಅಮೃತ ಮಂಥನದಲ್ಲಿ ದೇವರು ಮತ್ತು ರಾಕ್ಷಸರ ಮಧ್ಯದಲ್ಲಿ ನಡೀತು. ಆರಂಭದಲ್ಲಿ ವಿಷನೇ ಹುಟ್ಟಿದ್ದು. ಶಿವ ಬಂದ ಆ ಹಲಾಹಲವನ್ನು ಕುಡಿಬಾಯ್ತು, ಯಾಕಂದ್ರೆ ಜಗತ್ತಿಗೆ ಆ ವಿಷ ಹೋಗ್ಬಾರ್ದು ಅಂತ ಶಿವ ಅದನ್ನು ಕುಡ್ದ. ಹಾಗಾಗಿ ಅವನು ನೀಲಕಂಠ, ವಿಷ ಕುಡ್ದಿದ್ರಿಂದ ನೀಲಕಂಠ. ಆದ್ರೆ ಆ ವಿಷ ಮುಗಿದ ಮೇಲೆ ಅಮೃತ ಬರಕ್ಕೆ ಅಂತ ಆರಂಭ ಆಯಿತು. ಆ ಅಮೃತ ಇವತ್ತಿಗೂ ಕೂಡ ಜಗತ್ತಿನಲ್ಲಿ ತನ್ನದೇ ಆಗಿರ್ತಕ್ಕಂಥ ಧಾರ್ಮಿಕ ಪ್ರಭಾವವನ್ನು ಹೊಂದಿದೆ. ಹಾಗೆ ಕರ್ನಾಟಕದಲ್ಲಿ ಕಳೆದ 8-10 ವರ್ಷಗಳಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಬೌದ್ಧಿಕ ಮಂಥನ ನಡೀತಾ ಇದೆ. ಅದಕ್ಕೆ ನಾನು ಎಲ್ಲ ಪತ್ರಿಕೆಯ ಸಂಪಾದಕರಿಗೂ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಅವರ ಆ ಮಧ್ಯಪುಟಗಳನ್ನ ತಮ್ಮ ನಿಲುವಿನ ಲೇಖನಗಳ ಜೊತೆಗೆ ತಮ್ಮ ವಿರುದ್ಧ ನಿಲುವಿನ ಲೇಖನಗಳಿಗೂ ಜಾಗ ಕೊಡ್ತಾ ಇದ್ದಾರೆ. ಅನೇಕ ಕಾಲಮಿಸ್ಟ್ಗಳು, ಸುಧಾಕರ್ ಹೊಸಳ್ಳಿ ತರದ ಅನೇಕ ಕಾಲಮಿಸ್ಟ್ಗಳು, ಸ್ತಂಭಕಾರರು, ಅವರು ರೆಗ್ಯುಲರ್ ಆಗಿ ಈ ಎಲ್ಲ ಪತ್ರಿಕೆಗಳ ಮುಖಾಂತರ ಇವತ್ತು ಈ ಬೌದ್ಧಿಕ ಮಂಥನ ಏನಿದೆ, ಚರ್ನಿಂಗ್ ಅಂತ ಏನು ಇಂಗ್ಲೀಷಲ್ಲಿ ಕರಿತೀವಿ, ಆ ಬೌದ್ಧಿಕ ಮಂಥನವನ್ನು ಅವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳಿ. ಹಾಗಾಗಿ ಇವತ್ತು ಗಂಟಲೇ ದೇವರು ಅನ್ಕೊಂಡಿರ್ತಕ್ಕಂಥ, ಗಂಟ್ಲೆ ಸಾಮರ್ಥ್ಯ ಅಂತ ಅನ್ಕೊಂಡಿರ್ತಕ್ಕಂಥ ಅನೇಕ ಗಂಟ್ಲುಗಳಿಗೆ ಶಾಶ್ವತವಾಗಿರ್ತಕ್ಕಂಥ ವಿಶ್ರಾಂತಿ ಸಿಕ್ಕಿದೆ ಅಥವಾ ತಾತ್ಕಾಲಿಕವಾಗಿರ್ತಕ್ಕಂಥ ವಿಶ್ರಾಂತಿ ಸಿಕ್ಕಿದೆ. ಯಾಕಂದ್ರೆ ಅವ್ರ ಗಂಟ್ಲಿನಲ್ಲಿ ಶಬ್ದ ಇತ್ತೇ ಹೊರತು ಅಥವಾ ಸೌಂಡ್ ಇತ್ತೇ ಹೊರತು, ವಾಲ್ಯೂಮ್ ಇತ್ತೇ ಹೊರತು ಅದರಲ್ಲಿ ತರ್ಕ ಇರಲಿಲ್ಲ, ಅದರಲ್ಲಿ ಭಾವನೆ ಅಂತೂ ಮೊದಲೇನೇ ಇರಲಿಲ್ಲ. ಹಾಗೆ ಈ ಬೌದ್ಧಿಕ ಮಂಥನದಲ್ಲಿ ಉದಾಹರಣೆಗೆ ಸಂವಿಧಾನದ ತಿದ್ದುಪಡಿ, ಅದನ್ನು ರಾಜಕೀಯ ಪಕ್ಷಗಳು ಕೂಡ ಕಳೆದ 2-3 ವರ್ಷಗಳಿಂದ ತುಂಬಾ ಉಪಯೋಗಿಸಿದ್ರು. ನಿಧಾನಕ್ಕೆ ಅದರ ವಾಯ್ಸ್ ಕಡಿಮೆ ಆಗೋಯ್ತು. ಯಾಕಂದ್ರೆ ಯಾವಾಗ ಸಂವಿಧಾನ ತಿದ್ದುಪಡಿ ಯಾವ್ಯಾವ ಪ್ರಧಾನಮಂತ್ರಿಗಳ ಕಾಲದಲ್ಲಿ ಯಾವ್ಯಾವ ಕಾರಣಕ್ಕಾಯ್ತು ಅನ್ನೋದು ನಿಧಾನಕ್ಕೆ ಹೊರಗಡೆ ಬಂತು. 1950ನೇ ಇಸ್ವಿಯ ಆರಂಭದಲ್ಲೇ ಸಂವಿಧಾನ ತಿದ್ದುಪಡಿ ಹೇಗೆ ಪತ್ರಿಕೆಗಳ ಕತ್ತನ್ನ ಹಿತಕ್ಕೆ ಹಾಕ್ಲಿಕ್ಕೆ ಸಂವಿಧಾನ ತಿದ್ದುಪಡಿಯನ್ನು ನಡೆಸಿದ್ರು ಅಂತ ಬಂತು. ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಕಾರಣಗಳಿಗೆ ಸಂವಿಧಾನ ರಚನೆ ಆಗ್ತಾ ಇರಬೇಕಾದ್ರೆ ಸೆಕ್ಯುಲರಿಸಂ ಅನ್ನುವಂಥ ಶಬ್ದವನ್ನ ಆದ್ಯಂತವಾಗಿ ವಿರೋಧ ಮಾಡಿದ್ರು. ನಾ ಮತ್ತೊಂದ್ಸಲಿ ಅದನ್ನ ಅಂಡರ್ಲೈನ್ ಮಾಡಿ ಹೇಳ್ತೀನಿ, ಯಾಕಂದ್ರೆ ಆಧಾರ ಇದೆ, ಹಾಗಾಗಿ ಅಂಡರ್ಲೈನ್ ಮಾಡಿ ಹೇಳ್ತೀನಿ ಅಂತಲೇ. ಸೆಕ್ಯುಲರಿಸಂ, ಜಾತ್ಯತೀತವಾದ ಅಂತಕ್ಕಂಥ ಶಬ್ದವನ್ನ ಆದ್ಯಂತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹಿತ ಅನೇಕ ಜನ ವಿರುದ್ಧ ಮಾಡಿದ್ರು. ಅದನ್ನು ತುರ್ತು ಪರಿಸ್ಥಿತಿಯಲ್ಲಿ ತಂದ್ರು. ಯಾವ ಸೋಷಿಯಲಿಸಂ ಅಂತಕ್ಕಂಥ ಶಬ್ದವನ್ನ, ಸಮಾಜವಾದ ಅಂತಕ್ಕಂಥ ಶಬ್ದವನ್ನ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾವು ಯಾವುದೇ ಸಿದ್ಧಾಂತವನ್ನ ದೇಶದ ಮೇಲೆ ಹೇರಬಾರ್ದು, ಅದು ಆರ್ಥಿಕ ಇರ್ಬೋದು, ವೈಚಾರಿಕ ಇರ್ಬೋದು, ಜನ ಕಾಲ ಪ್ರವಾಹದಲ್ಲಿ ತಮಗೆ ಯಾವ್ದು ಬೇಕೋ ಆ ಸಿದ್ಧಾಂತ, ಆರ್ಥಿಕ ಸಿದ್ಧಾಂತ ಇರ್ಬೋದು, ವೈಚಾರಿಕ ಸಿದ್ಧಾಂತ ಇರ್ಬೋದು, ಜನ ತನಗೆ ಯಾವ್ದು ಬೇಕೋ ಆ ಸಿದ್ಧಾಂತವನ್ನ ಜನ ಕಾಲದ ಸಂದರ್ಭದಲ್ಲಿ ಆಯ್ಕೆ ಮಾಡ್ಕೊಳ್ಳೋಕೆ ಸಂವಿಧಾನ ಅವರಿಗೆ ಜಾಗ ಕೊಟ್ಟಿರಬೇಕು, ಸ್ಪೇಸ್ ಕೊಟ್ಟಿರಬೇಕು ಅನ್ನೋ ಕಾರಣಕ್ಕೆ ಅವರು ಸೋಷಿಯಲಿಸಮ್ ಅನ್ನು ವಿರೋಧ ಮಾಡ್ತಾರೆ, ಸೆಕ್ಯುಲರಿಸಮ್ ಅನ್ನು ವಿರೋಧ ಮಾಡ್ತಾರೆ. ಅದೇ ಸಂವಿಧಾನ ಸಭೆಯ ನಡಾವಳಿಗಳು ಮತ್ತು ಅಂಬೇಡ್ಕರ್ ಅವರ ಸಮಗ್ರ ಬರಹದ ಆಧಾರದ ಮೇಲೆ ಹೇಳ್ತೀನಿ, ಇವೆರಡನ್ನೂ ಕೂಡ ವಿರೋಧ ಮಾಡ್ತಾರೋ. ಅದನ್ನು ಸೇರಿಸಿದ್ದನ್ನೆಲ್ಲ ಹೇಳಿದ್ಮೇಲೆ ಈಗ ಸಂವಿಧಾನ ತಿದ್ದುಪಡಿ ಅಂತಕ್ಕಂಥ ವಿಷಯವನ್ನು ಯಾರು ಮಾತಾಡ್ತದಿಲ್ಲ ಈಗ. ಯಾಕಂದ್ರೆ ಯಾರು ಎತ್ತುತ್ತಾರೋ ಅದು ಒಂದು ಬೆರಳು ಇನ್ನೊಬ್ರಿಗೆ ತೋರಿಸ್ತಾ ಇರ್ಬೇಕಾದ್ರೆ ನಾಲ್ಕು ಬೆರಳು ಅವ್ರಿಗೆ ತೋರಿಸ್ತಾ ಇರುತ್ತೆ ಅಂತ ಗೊತ್ತಾದ ಮೇಲೆ ಕರ್ನಾಟಕದಲ್ಲಿ ಈಗ ಸಂವಿಧಾನ ತಿದ್ದುಪಡಿ ಅನ್ನೋದನ್ನ ಯಾರು ಹೇಳೋದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡಕ್ಕೆ ಬೇಡ ಅಂತ ಠರಾವು ಮಂಡಿಸಿದ್ರು, ನಿರ್ಣಯ ಮಾಡಿದ್ರು ಅನ್ನೋದು ಹೊರಗೆ ಬಂದ್ಮೇಲೆ ಇನ್ನೊಂದಷ್ಟು ಗಂಟಲುಗಳ ನಿಧಾನ ಕಡಿಮೆ ಆಯ್ತು ಅಂತಾನೆ. ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿರೋಧಿ ಅಂತ ಹೇಳ್ತಿದ್ರು ಅಂತ ವಿರೋಧಿಗಳ ಸರ್ಕಾರ ಇರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಸಿಕ್ತು ಅಂತ ಜನಕ್ಕೆ ಗೊತ್ತಾದ್ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡೋದಕ್ಕಿಂತ ಮುಂಚೆ ತಮ್ಮ ತಮ್ಗೆ ಕೊಟ್ಕೊಂಡಿದ್ರು ಈ ದೇಶದಲ್ಲಿ ಅಂತ ಗೊತ್ತಾದ್ಮೇಲೆ ಇನ್ನೊಂದಷ್ಟು ಗಂಟೆಗಳು ಸರಿ ಹೋಗ್ಬಿಟ್ಟ ಅಂತ, ಅವುಗಳದ್ದು ವಾಲ್ಯೂಮ್ಗಳು ಕಡಿಮೆ ಆಗ್ಬಿಡ್ತಂತ, ಅನೇಕ ಕಡಿಮೆ ಆಯ್ತು ಅಂತಾನೆ. ಹೀಗೆ ನಡೀತಾ ನಡೀತಾ ಈಗ ನಿಧಾನಕ್ಕೆ ವಿಷ ಕಡಿಮೆ ಆಗ್ತಾ, ಇನ್ನೂ ಒಂದ್ ಸ್ವಲ್ಪ ವಿಷ ಇದೆ ಅಂತಲೇ, ವಿಷ ಕಡಿಮೆ ಆಗ್ಬೇಕು, ವಾದಗಳು ನಡಿಬೇಕು. ಈ ದೇಶ ವಾದಗಳಿಗೆ, ಈ ದೇಶ ಚರ್ಚೆಗಳಿಗೆ, ಚರ್ಚೆಯ ಮುಖಾಂತರ ಅಮೃತ ಹೊರಗೆ ತರಕ್ಕೆ ಯಾವಾಗಲೂ ತನ್ನನ್ನು ತಾನು ತೆರೆದುಕೊಂಡು ಇಟ್ಕೊಂಡಿರ್ತಕ್ಕಂಥ ಸಮಾಜ ನಮ್ದು ಸಂಸ್ಕೃತಿ. ಈ ದೇಶ ಯಾವಾಗಲೂ ಇದಮಿತ್ತಮ್ ಅನ್ನೋದನ್ನ ಯಾವತ್ತೂ ಪ್ರಯೋಗ ಮಾಡಲಿಲ್ಲ. ಅಂತಿಮ ಸತ್ಯ ಅಂತ ನಾವು ಯಾವತ್ತೂ ಹೇಳಲಿಲ್ಲ, ಅಂತಿಮ ಸತ್ಯ ಅಂತಲೂ ಹೇಳಲಿಲ್ಲ, ಅಂತಿಮ ಪುಸ್ತಕ ಅಂತಲೂ ಹೇಳಲಿಲ್ಲ, ಅಂತಿಮ ಪ್ರವಾದಿ ಅಂತಲೂ ನಾವು ಯಾವತ್ತೂ ಹೇಳಲಿಲ್ಲ ಅಂತಾನೆ. ಹಾಗಾಗಿ ಇವತ್ತು ಹೊಸ ಹೊಸ ಗುರುಗಳು ಹೊರಗೆ ಬರ್ತಾನೆ ಇರ್ತಾರೆ, ಇವತ್ತು ಹೊಸ ಹೊಸ ಮೀಮಾಂಸೆಗಳು ಹೊರಗೆ ಬರ್ತಾನೆ ಇರುತ್ತೆ. ಇವತ್ತು ನಾಲ್ಕಾರು ಜನ ಯಾವುದೋ ಪೂಜೆ ಶುರು ಮಾಡ್ತಾರೆ, ಆಮೇಲೆ ಕೋಟ್ಯಾಂತರ ಜನ ಅದನ್ನು ಅಳವಡಿಸ್ಕೊಳ್ತಾರೆ ಅಂತಾರೆ. ಹಳೆ ದೇವರು ನಿಧಾನಕ್ಕೆ ಮಸಕಾಗ್ತಾರೆ, ಬಿಸಾಕಲ್ಲ, ಹಳೆ ದೇವರು ನಿಧಾನಕ್ಕೆ ಮಸಕಾಗ್ತಾರೆ. ಇಲ್ಲಿ ವಯಸ್ಸಾಗಿರ್ತಕ್ಕಂಥವ್ರು ಕೂತಿರೋರಲ್ಲಿ ತುಂಬಾ ಜನ ನಿಮ್ಮ ಬಾಲ್ಯದಲ್ಲಿ ಸಂಕಷ್ಟ ಚತುರ್ಥಿ ಅಂತ ಕೇಳೇ ಇರಲಿಲ್ಲ. ಇವತ್ತು ಇಲ್ಲಿರುವಂಥ ಅರ್ಧದಷ್ಟು ಜನ ಒಂದು ಸಂಕಷ್ಟ ಚತುರ್ಥಿ ಅಂತ ಉಪವಾಸ ಮಾಡ್ತಾರೆ, ಇಲ್ಲ ಸಂಕಷ್ಟ ಚತುರ್ಥಿ ಅಂತ ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲಿದ್ರೆ ಕೆಲವರು ಸಂಕಷ್ಟ ಚತುರ್ಥಿ ಅಂತ ರಾತ್ರಿ ಒಳ್ಳೆ ಊಟ ಮಾಡ್ತಾರೆ. ಬಹಳ ಜನ 60 ದಾಟಿರ್ತಕ್ಕಂಥವ್ರಿಗೆ ನಮ್ಗೆ ಯಾರಿಗೂ ಕೂಡ ಸಂಕಷ್ಟ ಚತುರ್ಥಿ ಅನ್ನೋ ಶಬ್ದ ನಮ್ಮ ಬಾಲ್ಯದಲ್ಲಿ ಕೇಳಿರಲಿಲ್ಲ. ಹೊಸತನ್ನು ಹುಡುಕೊಳ್ಳುತ್ತೆ ಈ ಸಮಾಜ, ಹೊಸ ಆಚರಣೆಗಳನ್ನ, ಹೊಸ ವಿಚಾರವನ್ನ. ಹಾಗಾಗಿ ನಮ್ಮ ದೇಶದ ಋಷಿಗಳು ಹೇಳಿದ್ರು, ಆನೋ ಭದ್ರಾ ಕ್ರತವೋ ಎಂತು ವಿಶ್ವತಃ ಅಂತ. ಆನೋ ಭದ್ರಾ ಕ್ರತವೋ ಎಂತು ವಿಶ್ವತಃ, let noble thoughts come from all corners of the world.